ಇಂದು ಮಾತೆ ದುರ್ಗೆಯ ಐದನೇ ಅವತಾರದ ಬಗ್ಗೆ ತಿಳಿಯೋಣ. ಸ್ಕಂದಮಾತೆ ಎಂದರೆ ಕಾರ್ತಿಕೇಯನ ತಾಯಿ ಪಾರ್ವತಿ. ಸ್ಕಂದಮಾತೆ ದುರ್ಗಾದೇವಿಯ 9 ರೂಪಗಳಲ್ಲಿ ಐದನೆಯ ರೂಪವಾಗಿದೆ. ಈ ದೇವಿಯನ್ನು ನವರಾತ್ರಿಯ ಐದನೇ ದಿನ ಪೂಜಿಸಲಾಗುತ್ತದೆ. ಆಕೆಯ ಹೆಸರು ಯುದ್ಧ ದೇವರು ಕುಮಾರ ಕಾರ್ತಿಕೇಯನ ತಾಯಿ ಎಂಬುದರಿಂದ ಬಂದಿದೆ. ಸ್ಕಂದಮಾತೆಯ 4 ಕೈಗಳನ್ನು ಹೊಂದಿದ್ದು ಒಂದು ಕೈಯಲ್ಲಿ ಸ್ಕಂದನನ್ನು ಹಿಡಿದುಕೊಂಡಿದ್ದಾಳೆ. ಈಕೆಯು ಕಮಲದ ಮೇಲೆ ಕುಳಿತಿರುತ್ತಾಳೆ ಮತ್ತು ಸಿಂಹವನ್ನು ವಾಹನವಾಗಿ ಬಳಸುತ್ತಾಳೆ. ಸ್ಕಂದಮಾತೆಯ ವೈಶಿಷ್ಟ್ಯಗಳು. ಸ್ವರೂಪ. ಈಕೆ 4 ಕೈಗಳನ್ನು ಹೊಂದಿದ್ದು ಬಲಭಾಗದ ಮೇಲಿನ ಕೈಯಲ್ಲಿ ಮಗ ಸ್ಕಂದನನ್ನು ಹಿಡಿದುಕೊಂಡಿದ್ದಾಳೆ. ಬಲಗಡೆಯ ಇನ್ನೊಂದು ಕೈಯಲ್ಲಿ ಕಮಲವನ್ನು, ಬಲಗಡೆಯ ಮೇಲಿನ ಕೈಯಲ್ಲಿ ವರಮುದ್ರೆಯನ್ನು, ಎಡಗಡೆಯ ಮತ್ತೊಂದು ಕೈಯಲ್ಲಿ ಕಮಲವನ್ನು ಹಿಡಿದಿದ್ದಾಳೆ. ವಾಹನ. ಆಕೆಯ ವಾಹನ ಸಿಂಹವಾಗಿದೆ. ಪೂಜೆಯ ಮಹತ್ವ. ಆರಾಧನೆ. ನವರಾತ್ರಿಯ ಐದನೇ ದಿನ ಸ್ಕಂದಮಾತೆಯನ್ನು ಪೂಜಿಸಲಾಗುತ್ತದೆ. ಇದು ಭಕ್ತರಿಗೆ ಶಕ್ತಿ, ಸಮೃದ್ಧಿ ಮತ್ತು ಮೋಕ್ಷವನ್ನು ಕರುಣಿಸುತ್ತದೆ. ಪ್ರಯೋಜನಗಳು. ದೇವಿಯನ್ನು ಪೂಜಿಸುವುದರಿಂದ ಮಕ್ಕಳಿಲ್ಲದ ದಂಪತಿಗಳು, ಸಂತಾನವನ್ನು ಪಡೆಯುವ ಬಯಕೆ ಇರುವವರು ಈ ವ್ರತವನ್ನು ಆಚರಿಸಬಹುದು. ಹಿನ್ನೆಲೆ. ತಾರಕಾಸುರ ಎನ್ನುವ ರಾಕ್ಷಸನನ್ನು ಸಂಹಾರ ಮಾಡಲು ದೇವಿ ಸ್ಕಂದನನ್ನು ಜನ್ಮ ನೀಡುತ್ತಾಳೆ. ಶಿವ ಮತ್ತು ಪಾರ್ವತಿಯರ ಮಗನಾದ ಕಾರ್ತಿಕೇಯನನ್ನು ಆಕೆ ತನ್ನ ಮಗನಾಗಿ ಬೆಳೆಸಿ ತಾರಕಾಸುರನನ್ನು ಸಂಹರಿಸಲು ಕಳಿಸುತ್ತಾಳೆ. ಕಾರ್ತಿಕೇಯನ ತಾಯಿಯಾಗಿರುವುದರಿಂದ ಆಕೆಗೆ ಸ್ಕಂದಮಾತಾ ಎಂಬ ಹೆಸರು ಬಂದಿದೆ. ಸ್ಕಂದಮಾತೆಗೆ ಬಾಳೆಹಣ್ಣು ಮತ್ತು ಅದರಿಂದ ಮಾಡಿದ ವಸ್ತುಗಳನ್ನು ಅರ್ಪಿಸುವುದರಿಂದ ಆಕೆ ಸಂತುಷ್ಟಳಾಗುತ್ತಾಳೆ. ಸ್ಕಂದಮಾತಾ ದೇವಿಯ ಆಶೀರ್ವಾದ ಪಡೆಯಲು ಈ ಮಂತ್ರವನ್ನು ಪಠಿಸಿ. ಸಿಂಹಾಸನಗತ ನಿತ್ಯಂ ಪದ್ಮಾಶ್ರಿತ ಕರದ್ವಯಾಂ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ.